ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ಪಾಕಿಸ್ತಾನ ವಿರುದ್ಧ ನಾಳೆ ನಡೀತಾ ಇದೆ ನಮ್ಮ ಭಾರತ ತಂಡ. ಅಲ್ಲಿಯೂ ಕೂಡ ಭಾರತ ತಂಡದವರು ಒಂದು ಸಖತ್ತಾದಂತ ಗೇಮ್ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಗೇಮ್ ಪ್ಲಾನ್ ಇದೆ, ಪ್ಲೇಯಿಂಗ್ ಯಾವ ರೀತಿಯಾಗಿ ಸೃಷ್ಟಿ ಮಾಡ್ಕೊಂಡಿದೆ ನಮಗೂ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಬಟನ್ ಕೂಡ ಒತ್ತಿರಿ. ನಾವು ಮಾಡಿದಂತ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ಅಂತ ಕೂಡ ಹೇಳಬಹುದಾಗಿದೆ. ನೀವು ಸಪೋರ್ಟ್ ಮಾಡಿದ್ರೆ ವಿಡಿಯೋ ಲೈವ್ ಆಗಿ ತರಕ್ಕಾಗುತ್ತೆ ಅಂತ ಹೇಳಬಹುದಾಗಿದೆ. ಸ್ನೇಹಿತರೆ, 2024ರ ಏನ್ ನಡೀತಾ ಇದೆ ವರ್ಲ್ಡ್ ಕಪ್ ನಲ್ಲಿ ಅಂತೂ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಪಾಕಿಸ್ತಾನ ಸೋಲ್ತು USA ವಿರುದ್ಧ, ಇವತ್ತು ಯಾರು ಅಫ್ಘಾನಿಸ್ತಾನ ವಿರುದ್ಧ ನ್ಯೂಜಿಲೆಂಡ್ ಸೋಲಕ್ಕೆ ರೆಡಿ ಆಗಿದ್ದಾರೆ. ಅಫ್ಘಾನಿಸ್ತಾನದವರು ಇವತ್ತು ಬೆಳಗಿನ ಚಾಲ ಹೋಗಿದ್ದು, ಹಾಗಾಗಿ ಅಲ್ಲಿ 159 ರನ್ ಮಾಡಿದ್ದಾರೆ. ಇವಾಗ 43 ರನ್ಗೆ 6 ವಿಕೆಟ್ ಕಳ್ಕೊಂಡಿದ್ದಾರೆ ನ್ಯೂಜಿಲೆಂಡ್ ಅವರು. ಪಕ್ಕಾ ಸೋಲ್ತಾರೆ, ಬಿಗ್ ಮಾರ್ಜಿನ್ ಇಂದ ಸೋಲ್ತಾರೆ ನ್ಯೂಜಿಲೆಂಡ್. ಏನಾಗ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಸೂಪರ್ 8 ನಲ್ಲಿ ಮತ್ತೆ ನಮ್ಮ ಭಾರತ ತಂಡ ಎಂಟ್ರಿ ಕೊಡೋಕೆ ರೆಡಿ ಆಗಿದ್ದಾರೆ. ಮುಂದಿನ ಪಂದ್ಯ ಪಾಕಿಸ್ತಾನ ವಿರುದ್ಧ. ಹಾಗಾಗಿ ನಮ್ಮ ತಂಡನೇ ಇವತ್ತು ಅದ್ಭುತವಾದ ಸ್ಟ್ರಾಂಗೆಸ್ಟ್ ತಂಡ ಇದೆ. ಹಾಗೆ ಶ್ರೀಲಂಕಾ ಕೂಡ ಅದೇ ರೀತಿಯಾಗಿ ಸೋಲ್ತಾ ಇದೆ ಬಾಂಗ್ಲಾದೇಶ್ ವಿರುದ್ಧ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಯಾರ್ಯಾರು ಯಾರ್ಯಾರ ರೀತಿಯ ಸೋಲ್ತಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಡೇಂಜರ್ ತಂಡಗಳು ಸೋಲ್ತಾ ಇದ್ದಾವೆ. ಪಾಕಿಸ್ತಾನ ಮತ್ತು ನ್ಯೂಜಿಲೆಂಡ್ ಅಂತ ತಂಡ, ಅವು ತಂಡ ಕೂಡ ಸೋಲ್ತಾ ಇದ್ದಾವೆ. ಸೂಪರ್ 8ಗೆ ಬರುವ ಸಾಧ್ಯತೆಗಳೆಲ್ಲ ಕನಸು ನುಚ್ಚು ನೂರು ಮಾಡ್ಕೋತಾ ಇದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಇದರ ನಡುವೆಯೂ ನಾವು ಭಾರತ ತಂಡ ಸಖತ್ತಾಗಿ ಆಟ ಆಡ್ತಾರೆ. ಮೊದಲನೇ ಪಂದ್ಯ ಆಡಿದ್ದಾರೆ ನಮ್ಮ ಭಾರತ ತಂಡ, ಅದ್ಭುತವಾದಂತ ಐರ್ಲೆಂಡ್ ವಿರುದ್ಧ ಗೆದ್ದಿದ್ದಾರೆ. ಇವಾಗ ನಾಳಿನ ಪಂದ್ಯ ಪಾಕಿಸ್ತಾನ ವಿರುದ್ಧ do or die ಸ್ನೇಹಿತರೆ. ಯಾವ ರೀತಿ ಅಂದ್ರೆ do R, ನಮ್ಮ ಭಾರತ ತಂಡ ಗೆದ್ದರೆ ಸೂಪರ್ 8ಗೆ ಅವ್ರು ಪಾಕಿಸ್ತಾನ್ಗೆ ಅವ್ರು ಗೆಲ್ಬೇಕು ಸೂಪರ್ 8 ಬರ್ಬೇಕಾದ್ರೆ. ಹಾಗಾಗಿ ಇವಾಗ ಜಿದ್ದಾ ಜಿದ್ದಿ ಪಂದ್ಯ ಇದೆ. ಅದರಲ್ಲಿ ಕೂಡ ನಮ್ಮ ಭಾರತದ ಸೂಪರ್ ಅಂತ ಗೇಮ್ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಹ್ಯಾಸ್ ಯಾವ ರೀತಿಯಾಗಿ ತಂಡ ಇದೆ ಅಂದ್ರೆ, ಮೊದಲನೇದಾಗಿ ನೋಡ್ಬೇಕಾದ್ರೆ ರೋಹಿತ್ ಶರ್ಮಾ ಅವರು ಸಖತ್ತಾಗಿ ಆಡ್ತಾ ಇದಾರೆ. ಅವರು ಓಪನಿಂಗ್ ಆಡ್ತಾರೆ. ವಿರಾಟ್ ಕೊಹ್ಲಿ ಪಾರ್ಟಿಗೆ ಜಾಯ್ನ್ ಆಗ್ತಾರೆ. ಪಾಕಿಸ್ತಾನ ವಿರುದ್ಧ ಸಖತ್ತಾಗಿ ಆಡ್ತಾರೆ ಓಪನರ್. ಇವ್ರು ಎರಡು ಆಟಗಾರರು ಓಪನಿಂಗ್ ಮಾಡ್ತಾರೆ. ಮೂರನೇ ನಂಬರ್ ಪಂತ್ ಇದ್ದಾರೆ. ನಾಲ್ಕನೇ ನಂಬರ್ಗೆ ಇಲ್ಲಿ ಸೂರ್ಯಕುಮಾರ್ ಯಾದವ್ ಇದ್ದಾರೆ. ಈ ಸೂರ್ಯಕುಮಾರ್ ಯಾದವ್ ಪಾಕಿಸ್ತಾನದ ಅಷ್ಟು ಹೇಳಿಕೊಳ್ಳುವಂತ ಪ್ರದರ್ಶನ ಕೊಟ್ಟಿಲ್ಲ. ಆದ್ರೂ ನಾಳಿನ ಪಂದ್ಯದಲ್ಲಿ ಸಖತ್ತಾಗಿ ಒಂದು ಪ್ರಾಕ್ಟೀಸ್ ಮಾಡಿದ್ದಾರೆ. ಹಾಗಾಗಿ ಒಂದು ಒಳ್ಳೆ ರೀತಿ ಬ್ಯಾಟಿಂಗ್ ಬರುತ್ತೆ. ಎಷ್ಟು ರನ್ ಹೊಡಿತಾರೆ ಸೂರ್ಯಕುಮಾರ್ ಯಾದವ್ ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಐದನೇ ನಂಬರ್ಗೆ ಹಾರ್ದಿಕ್ ಪಾಂಡ್ಯ ಅವರು ಆಡ್ತಾರೆ. ಇವರಂತೂ ಪಾಕಿಸ್ತಾನಕ್ಕೆ ಚಚ್ಚಿ ಬಿಕಾಸ್ತಾರೆ. ಹಾಗಾಗಿ ಇವರು ಕೂಡ ಸಖತ್ತಾಗಿ ಒಂದು ಫಾರ್ಮ್ ಬಂದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಸೂರ್ಯಕುಮಾರ್ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಸಖತ್ತಾಗಿ ಆಡ್ತಾರೆ ಐದನೇ ನಂಬರ್ಗೆ. ಆರನೇ ನಂಬರ್ಗೆ ಶಿವಮ್ ದುಬೆ. ಶಿವಮ್ ದುಬೆ ಅವರು ಪಾರ್ಟಿ ಜಾಯ್ನ್ ಆಗ್ಬೇಕು ಸ್ನೇಹಿತರೆ. ಇವ್ರು ಜಾಯ್ನ್ ಆದ್ರೆ ಸಾಕು, ನಾವು ಆರಾಮಾಗಿ ಗೆಲ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಏಳನೇ ನಂಬರ್ಗೆ ರವೀಂದ್ರ ಜಡೇಜಾ ಇದ್ದಾರೆ ಆಲ್ರೌಂಡರ್ ರೂಪದಲ್ಲಿ. ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಎಂಟನೇ ನಂಬರ್ ಅಕ್ಷರ್ ಪಟೇಲ್, 8 ಬ್ಯಾಟ್ಸ್ಮನ್ ಆಗಿ ಆಡ್ತಾ ಇದ್ದಾರೆ. ಅಕ್ಷರ್ ಪಟೇಲ್ ಕೂಡ ಆಡ್ತಾರೆ, ಜಡೇಜಾ ಕೂಡ ಆಡ್ತಾರೆ. ಬ್ಯಾಟಿಂಗ್ ನಲ್ಲಿ ನಾವೇನು ಕುಂದು ಕೊರತೆ ಇಲ್ಲ. ಹಾಗಾಗಿ ಬೌಲಿಂಗ್ ವಿಭಾಗದಲ್ಲಿ ಹಾರ್ದಿಕ್ ಪಾಂಡ್ಯ 3 ಓವರ್ ಮಾಡ್ತಾರೆ, ರವೀಂದ್ರ ಜಡೇಜಾ 4 ಓವರ್ ಮಾಡ್ತಾರೆ, ಅಕ್ಷರ್ ಪಟೇಲ್ 4 ಓವರ್ ಮಾಡ್ತಾರೆ. ಹಾಗಾಗಿ ನಮ್ಮ ಭಾರತ ತಂಡ ತುಂಬಾ ಸ್ಟ್ರಾಂಗೆಸ್ಟ್ ಆದಂತ ತಂಡ ರೆಡಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಬೌಲಿಂಗ್ ವಿಭಾಗದಲ್ಲಿ, ಸ್ಪೀಡ್ ಬೌಲಿಂಗ್ ವಿಭಾಗದಲ್ಲಿ ಬುಮ್ರಾ ಇದ್ದಾರೆ, ಸಿರಾಜ್ ಇದ್ದಾರೆ, ಅರ್ಷದೀಪ್ ಸಿಂಗ್ ಕೂಡ ಇದ್ದಾರೆ. ಈ ಮೂರು ಆಟಗಾರರು ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಭಾರತದ ಒಂದು ಗೇಮ್ ಪ್ಲಾನಿಂಗ್ ಅಂದ್ರೆ ಯಾವ ರೀತಿಯಾಗಿ ರಿಜ್ವಾನ್ ಅವರು ಯಾವ ರೀತಿಯಾಗಿ ಔಟ್ ಮಾಡಬೇಕು, ಹಾಗೆ ಬಾಬರ್ ಅವರನ್ನು ಯಾವ ರೀತಿಯಾಗಿ ಔಟ್ ಮಾಡಬೇಕು, ಎಲ್ಲ ಸಂಪೂರ್ಣ ಗೇಮ್ ಪ್ಲಾನ್ ಪ್ರಕಾರ ನಾಳಿನ ಪಂದ್ಯಕ್ಕೆ ಇಳಿತಾ ಇದ್ದಾರೆ. ನೀವೇನಂತೀರಾ ಸ್ನೇಹಿತರೆ? ನಮ್ಮ ಭಾರತ ತಂಡದಲ್ಲಿ ಇನ್ನು ಯಾರ್ಯಾರು ಒಂದು ಚೇಂಜಸ್ ಮಾಡಬೇಕು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್.